Breakdown, baby.
ನಮಸ್ಕಾರ madam, good morning.
What Mister Nandagopal, ಏನಿಲ್ಲಿ?
ನನ್ನ ಡಿಸ್ಮಿಸ್ ಮಾಡಿದಿರಂತ ಆಫೀಸಲ್ಲಿ ಲೆಟ್ರ್ ಕೊಟ್ಟರು, ಅದು ನಿಜಾನ ಅಂತ ಗೊತ್ತಾಗ್ಲಿಲ್ಲ.
ಮತ್ತೆ ತಮಾಷೆ ಅನ್ಕೊಂಡ್ರಾ?
ಏನು ತಪ್ಪು ಮಾಡಿದೆ ಅಂತ ಈ ಥರ ಅಳ್ಳಾಡ್ಸ್ಬಿಟ್ರಿ ಮೇಡಮ್.
ನಿಂಗ್ ಗೊತ್ತಿಲ್ವಾ?
ಓ, OT ಮಾಡಿದೆ ಅಂತ 500 ರೂಪಾಯಿ ತೊಗೊಂಡಲ್ಲ, ಅದೇ ಇರಬೇಕು. ಅಯ್ಯಯ್ಯೋ ಮೇಡಮ್, ತಪ್ಪಾಯ್ತು ಮೇಡಮ್, ಇನ್ನು ಯಾವತ್ತೂ ಅಂತ ಕೆಲಸ ಮಾಡಲ್ಲ ಮೇಡಮ್. ಬೇಕಾದ್ರೆ ನೀವು ಕೊಟ್ಟಿದ್ದ 500 ರೂಪಾಯಿಗೆ 50 ಸೇರಿಸ್ಕೊಟ್ಬಿಡ್ತೀನಿ, ತಗೊಳ್ಳಿ.
ನಿನ್ನ ಡಿಸ್ಮಿಸ್ ಮಾಡಿದ್ದು ಈ 500 ರೂಪಾಯಿ ವಿಷಯಕ್ಕಲ್ಲ.
ಮತ್ತೆ ಇನ್ಯಾಕೆ ಮೇಡಮ್? ಅಯ್ಯಯ್ಯೋ ಮೇಡಮ್,
ಸೀಲ್ಡ್ ಬಾಟ್ಲು ಇಷ್ಟೊಂದ್ ಚೆನ್ನಾಗಿ ಓಪನ್ ಮಾಡ್ತೀಯಾ?
ಅಯ್ಯಯ್ಯೋ ಹಂಗೇನಿಲ್ಲ ಮೇಡಮ್, ಮನೇಲಿ ಒಂದ್ಸರಿ ಓಪನ್ ಮಾಡಿದ್ದೆ
ಓಹೋ, ಇದು ಕೂಡ ನನ್ನನ್ನು ಇಂಪ್ರೆಸ್ ಮಾಡಕ್ಕ?
ಮೇಡಮ್. ಇದೊಂದ್ಸರಿ ಎಕ್ಸ್ಕ್ಯೂಸ್ ಮಾಡಿ ಮೇಡಮ್, ಪ್ಲೀಸ್ ಮೇಡಮ್.
ಎಕ್ಸ್ಕ್ಯೂಸ್ ಮಾಡಕ್ಕೆ ನೀನ್ ಮಾಡಿರೋದು ಸಣ್ಣ ತಪ್ಪಲ್ಲ. ಎಷ್ಟೇ ಆದ್ರೂ RG ಸಾಹೇಬ್ರ ಫ್ಯಾನ್ ಅಲ್ವಾ? ಅವ್ರ ಲೈಫಲ್ಲಿ ನಡೆದಿರೋದೆಲ್ಲ ತಿಳ್ಕೊಂಡು ಸೂರ್ಯನ್ಗೆ ಟಾರ್ಚ್ ಬಿಟ್ಟು ಇಂಪ್ರೆಸ್ ಮಾಡ್ಬೋದು ಅನ್ಕೊಂಡಿದ್ಯಾ ಅಲ್ಲ?
ಅಯ್ಯಯ್ಯೋ, ದೇವರಾಣೆಗೂ ಹಂಗಿಲ್ಲ, ಏನೂ ಇಲ್ಲ ಮೇಡಮ್.
Breakdown, baby.
ನಿನ್ನ ಟ್ಯಾಲೆಂಟ್ಗೆ ತಕ್ಕ ಕೆಲ್ಸ ನೀನ್ ಮಾಡ್ತಿಲ್ಲ ಅನ್ನೋ ಫೀಲಿಂಗ್ ನಿನಗಿರೋದು ನಿಜ ತಾನೆ? ಅದಕ್ಕೆ ಆ ಫೀಲಿಂಗ್ ಇಂದ ನೀನ್ ರಿಲೀಸ್ ಮಾಡಿದ್ದೀನಿ. ಈಗ ನಿನ್ ಟ್ಯಾಲೆಂಟ್ಗೆ ತಕ್ಕ ಕೆಲ್ಸ ನೀನೇ ಹುಡ್ಕೋ ಹೋಗು.
ಅಯ್ಯಯ್ಯೋ, ನಂದೇ ಮಹಾ ಅಳ್ಳಾಡ್ಸೋ talent madam. Madam, RG group ಅಂತ ಕಂಪ್ನಿಲಿ ಪ್ಯೂನ್ ಕೆಲಸ ಸಿಗೋದೇ ಪುಣ್ಯ, ಅಂಥದ್ರಲ್ಲಿ ನನಗೆ ಅಕೌಂಟೆಂಟ್ ಕೆಲಸ ಸಿಕ್ಕಿದೆ madam. I love my company madam, I love my job madam, I love my boss madam. Madam, ನಿಮ್ಮಂಥವ್ರು ಕೇಳಿ ಕೆಲಸ ಮಾಡೋದಕ್ಕೆ ನಾ ಎಷ್ಟು ಪುಣ್ಯ ಮಾಡಿದ್ದೀನಿ ಗೊತ್ತಾ madam? Madam please,
Mister Nandagopal, ನನ್ನ ಕೆಳಗೆ ಕೆಲ್ಸ ಮಾಡ್ಬೇಕಾ ಬೇಡ್ವಾ ಅನ್ನೋದನ್ನ ನಾನ್ ಡಿಸೈಡ್ ಮಾಡ್ಬೇಕು.
madam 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 please madam, ಇದೊಂದ್ಸರಿ ಕ್ಷಮಿಸ್ಬಿಡಿ madam. Madam please madam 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 100 ರೂಪಾಯಿ ಹಾಕ್ಬಿಡಿ ಮೇಡಮ್. ಮೇಡಮ್, ನಿಮ್ಮ ಕಾಲು ಹಿಡ್ಕೋತೀನಿ madam. Madam please madam, madam ಇಲ್ಲ ಅನ್ಬಿಡಿ ಮೇಡಮ್. ಮೇಡಮ್ ಅಯ್ಯೋ ಮೇಡಮ್, ಮೇಡಮ್ ಪ್ಲೀಸ್ ಮೇಡಮ್, ನಾನು ಅಂತ ನಿಮ್ಮ ಕಾಲು ಬಿಡಲ್ಲ ಮೇಡಮ್.
ಹಲೋ, ನಾನು ನಿನ್ನ ಡಿಸ್ಮಿಸ್ ಮಾಡಿದ್ದು ನಿನಗೆ ಪ್ರಮೋಷನ್ ಕೊಡೋಕೆ.
ನನಗೆ ಬೇಡ ಬೇಡ ಮೇಡಮ್. ಹಾಂ, thank you madam, thank you very much.
ಅದಕ್ಕಿಂತ ಹೆಚ್ಚಾಗಿ ನಿನ್ spark.
ಹಾಂ
I am very much impressed. But one thing,
ಹಾಂ, ಏನು ಮೇಡಮ್?
ನಿನಗೆ ಪ್ರಮೋಷನ್ ಕೊಡ್ತಾ ಇರೋ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು.
ಯಾಕೆ ಮೇಡಮ್?
ಅದು ಎಲ್ಲ ಇಲ್ಲೇ ಬಿಚ್ಚಿಡ್ಬೇಕಾ?
ಚಿಕ್ಕ ಪೋಸ್ಟ ದೊಡ್ಡ ಪೋಸ್ಟ, ಚಿಕ್ಕ ಪೋಸ್ಟ ದೊಡ್ಡ ಪೋಸ್ಟ, ಚಿಕ್ಕ ಪೋಸ್ಟ ದೊಡ್ಡ ಪೋಸ್ಟ.
Madam.
What?
Post ಚಿಕ್ಕ ಪೋಸ್ಟಾ ದೊಡ್ಡ ಪೋಸ್ಟಾ ಅಂತ.
GM post ಕೊಡೋಣ ಅಂತ ಅನ್ಕೊಂಡಿದೀನಿ.
ಮೇಡಮ್, ನೀವು ಪದೇ ಪದೇ ಹಿಂಗೆ ಸಾಕೊಟ್ಟು ಅಲ್ಲಾಡ್ಸ್ಬಿಡಿ, ನಮಗ್ ತಗೊಳಕ್ಕಾಗಲ್ಲ. ಒಂದ್ ನಿಮಿಷ ಮೇಡಮ್.
ಯಾಕೆ GM ಆಗೋ ಟ್ಯಾಲೆಂಟ್ ಇಲ್ವಾ?
ಅದೇನೋ ಇದೆ, ನಾನು ಮಾಡಿರೋದು ಬರೀ MBA, ಮಾಡ್ತಾ ಇರೋದು ಸಣ್ಣ ಅಕೌಂಟೆಂಟ್ ಕೆಲಸ. ನನ್ನನ್ನು ಯಾವ ಆ್ಯಂಗಲಿಂದ ನೋಡಿ GM post ಕೊಡ್ತಾ ಇದ್ದೀರಾ ಅಂತ.
ಅದು RG ಅವ್ರ ಆಂಗಲ್ ಇಂದ.
ಒಬ್ಬ like father like daughter.
Yeah, promotion ಸಿಕ್ಕಾಯ್ತು ಅಂತ ಬೀಗ್ ಬೇಡ. ನಿನಗಿನ್ನೂ ಕೆಲವು ಟೆಸ್ಟ್ಗಳಿದೆ, ಅದ್ರಲ್ಲಿ ಪಾಸ್ ಆದ್ಮೇಲೇನೆ ಪ್ರಮೋಷನ್.
ಮೇಡಮ್, ಏನ್ ಟೆಸ್ಟ್ ಅಂತ ಹೇಳಿ ಮೇಡಮ್, ನಮ್ಮೆಲ್ಲದಕ್ಕೂ ರೆಡಿ ಇದ್ದೀವಿ, ಹಂಗೆ ಅಳ್ಳಾಡ್ಸ್ಬಿಡ್ತೀವಿ. ಒಂದ್ ನಿಮಿಷ. ಲೈ ಪೆದ್ದ ಬಂಗಾರಿ, ನಾನು ನಮ್ಮ ಬಾಸತೆ ಬಾಂಬೆಗೆ ಹೋಗ್ತಾ ಇದ್ದೀನಿ. ಹಾಂ ಹಾಂ, ನನ್ ಕಿಟ್ ರೆಡಿ ಮಾಡ್ಬಿಡು. ಆ ಪೇಸ್ಟು ಪೂರ್ತಿ ಇರೋದು ಹಾಕ್ಬೇಡ, ಅರ್ಧ ಇದೆಯಲ್ಲ ಅಷ್ಟಾಕ್ ಸಾಕು. ಉಚ್ಚಿತರ ನೀನು ಎಣ್ಣೆ ಪುಳಿಯೋಗರೆ ರುಜೆಲ್ಲ ಹಾಕ್ಬೇಡ. 2 days ಬಂದ್ಬಿಡ್ತೀನಿ. ನನ್ನ ಹೆಂಡತಿಗೆ ಹೇಳ್ತಾ ಇದ್ದೆ.
ಹಲೋ, ಟೆಸ್ಟು ಮುಂಬೈಲಲ್ಲ, ಇಲ್ಲೇ.
ಹಾ ಹೌದಾ? ಲೇ ಚಿನ್ನ, ಬಾಂಬೆ ಕ್ಯಾನ್ಸಲ್ ಕಣೆ. ಮೇಡಮ್,
2 ದಿನ ನೀನೇನ್ ಅಲ್ಲಾಡಿಸ್ತೀಯ ಅನ್ನೋದನ್ನ ನಾನಿಲ್ಲೇ ಇದು ನೋಡ್ಕೊಂಡು ಹೋಗ್ತೀನಿ.
ಅಣ್ಣ ಈಗ ತಾನೇ ಹೊಸ ಆಸೆ ಉಟ್ಕೊಂಡೈತೆ.
ನಾಳೆನೇ ಟೆಸ್ಟು, ಬೆಳಗ್ಗೆ 6 ಗಂಟೆಗೆ ಗೆಸ್ಟ್ ಹೌಸ್ಗೆ ಬಂದ್ಬಿಡು.
ಮೇಡಮ್, ಟೆಸ್ಟ್ ಪಾಸ್ ಆದ್ರೆ ಪ್ರಮೋಷನ್ ಗ್ಯಾರಂಟಿ ತಾನೆ? ಆಹಾ ತಾಯಿ.
ಅಯ್ಯಪ್ಪ, ಯಾಕೆ ಸರ್ ಇಷ್ಟೊಂದು ಎಮೋಷನ್?
ಈ ಎಮೋಷನ್ ಅಲ್ಲ ಗುರು, ಪ್ರಮೋಷನ್.
ಪ್ರಮೋಷನ್ ಸಿಗುತ್ತಾ?
ನಾಳೆಯಿಂದ ಟೆಸ್ಟ್ ಶುರು. ಬೆಳಿಗ್ಗೆ 6 ಗಂಟೆಗೆ ಮೇಡಮ್ ಮನೇಲಿರ್ಬೇಕು. ನೋಡ್ತಾ ಇರು, ಸಿಗುತ್ತೆ ಪ್ರಮೋಷನ್ನು.
ಅಪ್ಪ, ನನಗೂ ನಾಳೆಯಿಂದ ಟೆಸ್ಟ್ ಇದೆ.
ಲೇ, ನೀ ಇನ್ನೂ ಮಲಗಿಲ್ವಾ?
ನಿನ್ನೆ ರಾತ್ರಿನೂ ಮಲ್ಗಿಲ್ಲ. ನೀನು ಅಮ್ಮನ ಜೊತೆ ಮಾತಾಡಿದ್ದೆಲ್ಲ ಗೊತ್ತು.
ಅಯ್ಯೋ,
ರೀ, ಎದ್ದೇಳ್ರಿ.
ಆಗಲ್ಲ ಕಣ, ಎಷ್ಟು ಸತಿ ಎದ್ದು ಬಿದ್ದು ಸಾಕಾಗೋಗಿದೆ.
ಬೆಳಗ್ಗೆನೆ ಎದ್ದು ಬೇಗ ಹೋಗ್ಬೇಕು ಅಂದಿದ್ರಲ್ಲ ರೀ.
ಎಲ್ಲಿಗೆ ರುಕು?
ಅದೇನೋ ಬೇರೆ ಮನೆಗೆ ಹೋಗ್ಬೇಕು ಅಂತಿದ್ರಲ್ಲ.
ಸಾರಿ ಮೇಡಮ್, ನಮಸ್ತೆ ಮೇಡಮ್. ಬಂದೆ ಮೇಡಮ್, ಈಗಲೇ ಬಂದೆ ಮೇಡಮ್.
ಏನದು ಬಂದೆ ಮೇಡಮ್ ಬಂದೆ ಮೇಡಮ್ ಅಂತ ಇದ್ಯಾ, ಬರ್ತಾನೆ ಇಲ್ಲ. ಬಾ.
ಮೇಡಮ್ ಬಂದೆ ಮೇಡಮ್, ಪ್ರಮೋಷನ್ ಬೇಕಲ್ಲಪ್ಪ.
ಬಾ ಬಾ. ಫಸ್ಟ್ ಟೆಸ್ಟ್ಗೆ ಸುಸ್ತಾಗೋಯ್ತಾ? ಪ್ರಮೋಷನ್ ಬೇಕೋ ಬೇಡ್ವೋ?
ಆಗಲ್ಲ, ಬಂದೆ ಬಂದೆ, ನಡ್ರಿ ನಡ್ರಿ.
ಅಯ್ಯಯ್ಯಪ್ಪ, ಅಯ್ಯೋ ನಮ್ಮವ್ವ, ಅಯ್ಯಪ್ಪ, ಅಯ್ಯೋ.
ಮಾತೆತ್ತಿದ್ರೆ ಅಲ್ಲಾಡ್ಸ್ಬಿಡ್ತೀನಿ ಅಲ್ಲಾಡ್ಸ್ಬಿಡ್ತೀನಿ ಅಂತಿರ್ತೀಯಾ, ಈಗ ನೋಡು ನಿನ್ ಕಾಲೇ ಅಲ್ಲಾಡ್ತಿದೆ.
ಅದಕ್ಕೆ ಈ ಕಾಲ್ ಸೂಪ್.
अच्छा बनाना.
ಬನಾನ ಅಲ್ವೋ ಬಲ್ಬು, ಕಾಲು ಲೆಗ್ ಸೂಪು.
ಬಲ್ಬು ನೈ, ಬಬ್ಲು.
ಮೇಡಮ್, ಗರ್ಮಾ ಗರಂ ಕುರಿ ಕಾಲ್ ಸೂಪ್ ರೆಡಿ.
ಹ್ಮ್.
ತಗೊಳ್ಳಿ ಮೇಡಮ್ ಪ್ಲೀಸ್. ಮಿಸ್ಟರ್ ಬಲ್ಬ್ ಅಲ್ಲ, ಸಾರಿ ಸಾರಿ, ಬಬ್ಲು ತಗೊಳ್ಳಿ, have it.
Hmm.
Madam.
ಇದೇನ್ ಕುರಿ ಕಾಲ್ ಸೂಪ ಇಲ್ಲ ನರಿ ಕಾಲ್ ಸೂಪ?
ಏನ್ ಮೇಡಮ್ ಈ ಕಂಬ ಹತ್ಬೇಕಾ? ಹಂಗಂತ ಕೇಳಕ್ಕಾಗತ್ತೆ ಮೇಡಮ್? ಏನ್ ಮೇಡಮ್ ಇದು? ಇದನ್ ಟೆಸ್ಟಾ ಪನಿಷ್ಮೆಂಟಾ? ನಾನು ಈ ಕಂಬ ಹತ್ಬೇಕಾ?
ಹತ್ತೋದ್ ಮಾತ್ರ ಅಲ್ಲ, ಹತ್ತಿ ಮೇಲ್ಗಡೆ ಕೂತ್ಕೋಬೇಕು.
ಮೇಡಮ್ ಎಲ್ಲ ಸರಿ, ಒಂದ್ ಸಣ್ಣ ಚೇಂಜ್ ಮಾಡ್ಬೋದಾ? ಅಲ್ಲ, ಹತ್ತಿದ ಮೇಲೆ ಎಣ್ಣೆ ಹಚ್ಚಿದ್ರೆ ಸರ್ರಂತ ಕೆಳಗಿಳ್ಕೊಂಡ್ ಬರ್ಬೋದಾಗಿತ್ತು. ಮೊದ್ಲೇ ಹಚ್ಬಿಟ್ಟಿದ್ದೀರಾ, ಹತ್ತೋದ್ ಕಷ್ಟ.
ಹ್ಮ್
ಬೇಡ ಬಿಡಿ ಮೇಡಮ್, ಹತ್ತೀನಿ. ದೇವ್ರ ನಮ್ಮಪ್ಪ. ಅಮ್ಮ.
ಏನು ಒಂದಕ್ಕೊಂದು ಸಂಬಂಧನೇ ಇಲ್ದೆ ತುಂಬಾ ವಿಚಿತ್ರವಾಗಿದೆ ಅಲ್ವಾ ನಾನ್ ಕೊಡ್ತಿರೋ ಟೆಸ್ಟು? ಮನೆಗ್ ಹೋಗಿ ಯೋಚನೆ ಮಾಡು, ಈ ಮೇಡಮು ಯಾಕೆ ಈ ಟೆಸ್ಟ್ ಎಲ್ಲ ಕೊಡ್ತಿದ್ದಾರೆ ಅಂತ.
ಟೆಸ್ಟ್ ಯಾಕೆ ಕೊಡ್ತಾಳೆ ಅಮ್ಮ ಅಂತ ಯೋಚನೆ ಮಾಡಬಾರ್ದು. ಊರಿಗೂರೇ ಪೊಲೀಸ್ನವರು ನಾಶವಾಗ್ಲಿ ಅಂತ ಶಾಪ ಹಾಕ್ತಾರೆ. ಆದ್ರೆ ಅದೇ ಪೊಲೀಸ್ನವರು ನೀನು ನಾಶವಾಗ್ಲಿ ಅಂತ ಶಾಪ ಹಾಕಬೇಕಾದ್ರೆ ಗಮನಾಥ ಅಯ್ಯೋ.
ಹಾಕ್ಬೇಕಾದ್ರೆ
ಕೆಳಗೆ ಹೋಗೋ ಗಾಳಿ ಮೇಲೆ ಬರ್ತಾ ಇದೆ ಅನ್ನೋಂಗಾಯ್ತು. ಇದು ಬೇರೇನೂ ಅಲ್ಲ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪದ ಕರ್ಮದ ಫಲನೇ ಇದು.
ನಿನ್ನ ಟೈಮು ತುಂಬಾ ಕೆಟ್ಟು ಕೆರ ಹಿಡಿದು ಹೋಗಿದೆ.
ಹೌದಾ ಸ್ವಾಮಿ? ಆಯ್ತು ಸ್ವಾಮಿ, ಅದಕ್ಕೆ ನಾವ್ ಇವಾಗ ಏನ್ ಮಾಡ್ಬೇಕು ಸ್ವಾಮಿ?
ನೀನು ಈ ಪಾಪಕರ್ಮದಿಂದ ಮುಕ್ತನಾಗಬೇಕಾದ್ರೆ ನೀನು ಪಂಚಾವತಾರಗಳನ್ನು ಎತ್ತಬೇಕು.
ಏನ್ ಎತ್ತಬೇಕು?
ಪಂಚಾವತಾರಗಳು.
ನಿಮ್ಮ ಮಾತಿನ ತೂತ್ಪರ್ಯ ಅಥವಾ ತಾತ್ಪರ್ಯ ನನ್ಗೆ ಅರ್ಥ ಆಗ್ತಿಲ್ಲ ಸ್ವಾಮಿ.
ನಿನ್ನ ಪಾಪವನ್ನು ಪರಿಪರಿಯಾಗಿ ಕಳ್ಕೋಬೇಕು ಅಂದ್ರೆ ಇವತ್ತಿನಿಂದ ನೀನು 5 ಬೇರೆ ಬೇರೆ ಕೆಲಸಗಳನ್ನು ಮಾಡಬೇಕು. ಕೊನೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ತಿಳಿದು ನೀನು ಮೇಲೆ ಬರಬೇಕು.
ಹೌದಾ ಸ್ವಾಮಿ? ನೀವು ಹೇಳ್ದಂಗೆ ಆಗ್ಲಿ ಸ್ವಾಮಿ.
1001 ರೂಪಾಯಿ ದಕ್ಷಿಣೆ ಇಟ್ಟು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಿಂತಿರುಗಿ ನೋಡದೆ ಹೋಗ್ತಾ ಇರೋ.
ಲೇ, 2 ಲಕ್ಷದ ಜೊತೆ ಇದನ್ನು ಕೌಂಟ್ ಮಾಡ್ಕೊಳ್ಳೋ ಕೊಡ. ಎಷ್ಟಾಯ್ತು ಸ್ವಾಮಿ? ಆಯ್ತು ತೊಳಿ ಸ್ವಾಮಿ. ದೇವರ ಕಾಪಾಡಪ್ಪ. ತಗೊಳ್ಳಿ ಸ್ವಾಮಿ, ನಮ್ಮನ್ನು ಬಿಟ್ಬಿಡಿ ಸ್ವಾಮಿ.
ಹೋಯ್ತು ಹೋಯ್ತು, ದುಡ್ಡೆಲ್ಲ ಹೋಯ್ತು. ಹುಟ್ಸಿ ದೇವ್ರು ಅಲ್ವಾ ಕೊಡಲ್ವಾ ಬಾಸ್?
ಲೇ, ಆ ದೇವ್ರೇನೋ ಎಲ್ರಿಗೂ ಅಲ್ವಾ ಕೊಡೋದು, ನಾನು ಕೊಡ್ತೀನಿ ನೋಡೋ ಎಲ್ರಿಗೂ ಅಲ್ವಾ.
ಈ ಹಲ್ವಾ ಕೊಡೋ ಕೆಲ್ಸ ಎಲ್ಲ ನನ್ನ ಹತ್ರ ಬೇಡ. ಯಾವಾಗ ಮುಂಬೈಗೆ ಬರ್ತಿದ್ಯಾ ಅದನ್ನ ಹೇಳು.
ಯಾಕೋ ಚಿಲ್ಲಾಗಿರೋ ಈ ಬೆಂಗಳೂರ್ನ ಬಿಟ್ಟು ಗಡಿಬಿಡಿ ಅನ್ನೋ ಮುಂಬೈಗ್ ಬರಕ್ಕೆ ಮನಸ್ಸೇ ಆಗ್ತಿಲ್ಲ.
ಸುಳ್ಳು. ಪ್ರತಿ ಕ್ಷಣ ಚೇಂಜಸ್ ಬಯಸೋ ರಾಧಿಕಾ ಹೇಳೋ ಮಾತಲ್ಲ ಇದು. ನಿಜ ಹೇಳು, ಏನ್ ಮಾಡ್ತಿದ್ಯಾ ಅಲ್ಲಿ?
ಜಾಲಿಯಾಗಿ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. I am having lot of fun, lot of fun, lot of fun.
Madam ತಗೊಳ್ಳಿ, ಚಿಕ್ಕಮ್ಮ ಅವ್ರನ್ನ ವಾಪಸ್ ಬಂದ್ಬಿಡಿ ಅಂತ ಹೇಳ್ಬೇಕಿತ್ತು.
ಬೇಡ ಬೇಡ, ಅವಳಲ್ಲಿ ಖುಷಿಯಾಗಿದ್ದಾಳೆ. ಅವಳ ಮೇಲೀಗ ಯಾವುದೇ ಒತ್ತಡ ಹಾಕ್ಬಾರ್ದು.
ಒತ್ತಡ ಹಾಕಿ ಮಾಡದೆ ಹೋದ್ರೆ ಸ್ಟಿಫ್ ಆಗಿರುತ್ತೆ Iron ಮಾಡೋ ಬಟ್ಟೆ.
ಮುಗೀತಾ?
ಆಯ್ತು ಮೇಡಮ್, ಮಾಡ್ತಿದ್ದೀನಿ. ಅಬ್ಬಾ.
ಏನು ಕೈ ಸುಟ್ಕೊಂಡ್ಯಾ?
ಅಯ್ಯೋ ಏನಿಲ್ಲ ಮೇಡಮ್. ಅಲ್ಲ ಮೇಡಮ್, ಏನು ಬ್ರಿಲಿಯಂಟ್ ಆಗಿದೆ ನೀವು ಮಾಡ್ತಾ ಇರೋ ಟೆಸ್ಟ್ಗಳು, ಏನ್ ಚಾಲೆಂಜಿಂಗು. ನಾರ್ಮಲ್ ಮೈಂಡ್ ಈ ಥರ ಯೋಚನೆ ಮಾಡಕ್ ಸಾಧ್ಯನೇ ಇಲ್ಲ ಮೇಡಮ್.
ಹಾಗಾದ್ರೆ ನಾನ್ ಮೆಂಟಲ್ಲ?
ಮೇಡಮ್ ನಾನು ಹಂಗಂದ ಮೇಡಮ್.
ಸರಿ, ಈ ಟೆಸ್ಟ್ ಎಲ್ಲ ಯಾಕೆ ಅಂತ ಗೊತ್ತಾಯ್ತಾ?
ಅಯ್ಯ, ನಮಗೆ ಯಾವತ್ತೋ ಗೊತ್ತಾಗೋಯ್ತು. ಲೈಫ್ ಅನ್ನೋದು ಒಂದು ರೇಸ್ ಇದ್ದಂಗೆ. ಆ ರೇಸಲ್ಲಿ ಗೆಲ್ಬೇಕು ಅಂದ್ರೆ ಟ್ಯಾಲೆಂಟ್ ಅನ್ನೋ ಎನರ್ಜಿ ಇರಬೇಕು. ನನಗೆ ಆ ಎನರ್ಜಿ ಇದೆಯಲ್ಲ ಒಂದು ಟೆಸ್ಟ್ ಮಾಡಕ್ಕೆ, ಆ ಜಾಗಿಂಗ್ ಟೆಸ್ಟ್ ಅಲ್ವಾ ಮೇಡಮ್? ಒಂದು ಪ್ರಾಜೆಕ್ಟ್ಗೆ ಪ್ರಿಪ್ರೇಷನ್ನು, ಪ್ರೊಸೆಸಿಂಗು, ಪ್ರೆಸೆಂಟೇಷನ್ ಎಷ್ಟು ಮುಖ್ಯನೋ, ಒಂದು ಸೂಪ್ಗೆ ಉಪ್ಪು ಹುಳಿ ಖಾರ ಎಷ್ಟಾಗಿ ಅಲ್ಲಾಡಿಸ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಅಲ್ವಾ ಮೇಡಮ್?
ಮುಂದೆ
ಬಿಸ್ನೆಸ್ ಅಲ್ಲಿ ಮೇಲ್ ಹತ್ತೋದು ಕಷ್ಟ, ಕೆಳಗಿಳಿಯೋದು ಬಹಳ ಸುಲಭ. ಅದೇ ಎಣ್ಣೆ ಕಂಬ ಟೆಸ್ಟ್. ಎಷ್ಟು ಸಾರಿ ಕೆಳಗಿಳಿದ್ರು ಮೇಲ್ ಹತ್ತೋ ಪ್ರಯತ್ನ ಮಾಡ್ತಾನೆ ಇರಬೇಕು, ಆವಾಗಲೇ ಗೆಲುವು. ಕರೆಕ್ಟಾ ಮೇಡಮ್?
ಸರಿ, ಈ ಇಸ್ತ್ರಿ ಸೀನು
ಮೇಡಮ್ ಇದೊಂದು ನಂಗೆ ಅರ್ಥ ಆಗ್ತಾ ಇಲ್ಲ.
ಜಾಸ್ತಿ ಕೆರ್ಕೋಬೇಡ, ಗಾಯ ಆದ್ರೆ ಕಷ್ಟ.
Madam, super dress madam. ನೀವು ಇದೇ ಡ್ರೆಸ್ಸಲ್ಲಿ ಪಾರ್ಟಿಗೆ ಹೋದ್ರೆ ಎಲ್ರು ನಿಮ್ಮನ್ನೇ ನೋಡ್ತಾ ಇರ್ತಾರೆ.
ಹಾ, ನೈಟಿಲ್ ಹೋದ್ರೆ ನೋಡ್ದೇ ಇರ್ತಾರಾ? ಜೋಪಾನ, ಕೈ ಸುಟ್ರು ಬಟ್ಟೆ ಸುಡ್ಬಾರ್ದು.
ಬಟ್ಟೆಗೊಂದ್ ನ್ಯಾಯ, ಭಟ್ರಿಗೊಂದ್ ನ್ಯಾಯ. ಹಾಳಾಗ್ ಹೋಗ್ಲಿ, ನಾವ್ Iron ಮಾಡಿದ್ರೆ ಸ್ಟಿಫ್ ಆಗಿ ನಿಂತಿರ್ಬೇಕು.
ನಿಮ್ಮ ಜೀವನ ಸ್ಟಿಫ್ ಆಗಿರ್ಬೇಕಂದ್ರೆ, ಎಲ್ಲಾ ಕಾಲದಲ್ಲೂ ಎಲ್ಲಾ ಹತ್ರ ಕೆಲಸ ಮಾಡಬೇಕು ಅಂದ್ರೆ ಇದು ಗಟ್ಟಿ ಇರಬೇಕು, ಇದು ಗಟ್ಟಿ ಇರಬೇಕು ಅಂದ್ರೆ ಆ ಬನ್ರಪ್ಪ, ಪುರುಷತ್ವ ಬೇಕಾ, ಗಂಡಸತ್ವ ಬೇಕಾ? 60 ಆಗ್ಲಿ, 70 ಆಗ್ಲಿ, 80 ಆಗ್ಲಿ, 110 ಆಗ್ಲಿ, ಎಲ್ಲ ಸೀಸನ್ ಅಲ್ಲೂ ಒಂದೇ ತರ ಸ್ಟಿಫ್ ಆಗಿ ಕೆಲಸ ಮಾಡ್ಬೇಕಂದ್ರೆ ಬನ್ನಿ ಅಮ್ಮ, ಇದು ಒಂದೇ ಒಂದು ಬೀಜನ ಬಾಯಿಗೆ ಬನ್ನಿ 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 ಬನ್ನಿ, ನಿಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ.
ಅಣ್ಣ, ಈಗ ನಿಮ್ಮಿಬ್ಬರು ಭವಿಷ್ಯ ನಮ್ ಕೈಲಿ ಇದೆ.
ಹಾ, ಆಹಾ, ಬರಬೇಕು ಬರಬೇಕು, ಆಪ್ತ ರಕ್ಷಕರು, ಆರಕ್ಷಕರು. ಅಣ್ಣ, ಪಾಪ ನೀವು ತಾನೇ ಏನ್ ಮಾಡ್ತೀರಾ? ನೈಟೆಲ್ಲ ಎಣ್ಣೆ ಬಿಟ್ಕೊಂಡು ಡ್ಯೂಟಿ ಮಾಡ್ತೀರಾ. ಬೆಳಿಗ್ಗೆ ಮನೆಗೆ ಹೋದ್ಮೇಲೆ ಇನ್ನೇನ್ ಕೆಲಸ ಮಾಡಕ್ಕಾಗತ್ತೆ? ಸುಮ್ಮನೆ ಆರಾಕನ್ ಮಲ್ಕೋಬೇಕಷ್ಟೇ. ಅದಕ್ಕೆ ಬೆಳಿಗ್ಗೆ ಆಗ್ಲಿ, ಮಧ್ಯಾಹ್ನ ಆಗ್ಲಿ, ರಾತ್ರಿ ಆಗ್ಲಿ, ಸೂರ್ಯ ಹುಟ್ಲಿ ಹುಟ್ಟದೆ ಹೋಗ್ಲಿ, ಎಲ್ಲಾ ಟೈಮಲ್ಲೂ ಕಡಕ್ಕ ಕೆಲಸ ಮಾಡ್ಬೇಕು ಅಂತ ಔಷಧಿ ನಾವು ನಿಮಗೆ ಕೊಡ್ತೀನಿ.
ಅಣ್ಣ, ನಿಂತಾವ್ ಟ್ರೀಟ್ಮೆಂಟ್ ತಗೊಳಕ್ ನಾವು ಬಂದಿಲ್ಲ, ನಮ್ ಕಡೆಯಿಂದ ನಿನಗ್ ಟ್ರೀಟ್ಮೆಂಟ್ ಕೊಡಕ್ ಬಂದಿದೀವಿ.
ಹಾ ಹಾ ಹಾ, ಅರ್ಥ ಆಗ್ಲಿಲ್ವೇ?
ಗುಂಡ್ಲುಪೇಟೆ ರಾಮಯ್ಯ ತಾತನಿಗೆ ಏನೇಯ ಕೊಟ್ಟೆ?
ಓ ಅದಾ, ಗಲಗಲ ಗಲಗಲ ಗಂಟಾಘೋಷ ಬೀಜ ತೈಲ.
ಈಗ ಅದೇ ಗುಂಡ್ಲುಪೇಟೆ ರಾಮಯ್ಯ ತಾತ ಕಣ್ ಕಣ್ ಕಡೆ ಜೊಲ್ ಸುರಿಸ್ಕೊಂಡು 19 ರೇಪ್ ಕೇಸಲ್ಲಿ ಪೀಠಾಗೇನೆ.
ಅಯ್ಯಯ್ಯೋ, ಆ ನನ್ ಮಗ ಮುದ್ಕ 3 ದಿವ್ಸಕ್ಕೆ ಒಂದ್ಸಲಿ ಔಷಧಿ ತಗೊಳ್ಳೋ ಅಂದ್ರೆ ದಿವ್ಸಕ್ಕೆ 3 ಸಲ ತಗೊಂಬಿಟ್ಟವನ.
ಹಾಗಾದ್ರೆ ಅದು ಯಾರ್ ತಪ್ಪು ಅಂತ ಹಳ್ಳೆಕಾಯಿ ಪಂಡಿತ?
ಇನ್ಯಾರ್ದು ತಪ್ಪಣ್ಣ, ಆ ಮುದ್ಕುಂದೇ ತಪ್ಪು. ನಾನೇನೋ ಹಳ್ಳಿಲಿ ಕಾಲ್ದಾರಿ ತೋರ್ಸಿದ್ರೆ ಅವನು ನ್ಯಾಷನಲ್ ಹೈವಲ್ಲಿ ತಲೆನೇ ಹಾಕಿದ್ರೆ ಇನ್ನೇನಾಗತ್ತೆ? ಅದೇ ಆಗೋದು.
ನಾವೀಗ ನಿನಗೆ ಇಂಟರ್ನ್ಯಾಷನಲ್ ಹೈವೇ ತೋರಿಸ್ತೀವಿ.
ಆ ಅಣ್ಣ, ನನ್ಗೊಂದೇ ಒಂದು ಚಾನ್ಸ್ ಕೊಡ್ರಣ್ಣ, ನಿಮ್ಮಿಬ್ಬರಿಗೊಂದು ಔಷಧಿ ಕೊಡ್ತೀನಿ. ಇಡೀ ದಿವಸ ನನ್ನ ಮಗೊಂದು ಗಾಳಿಯಲ್ಲೇ ತೂರಾಡ್ತಿರ್ಬೇಕು ಅಂತ ಔಷಧಿ. ಏನಂತೀರಾ?
ನಾವೀಗ ನಿನ್ ತೇಲಾಡಿಸ್ತೀವಿ ಬಾ.
ಅಯ್ಯೋ madam madam madam, ಅಯ್ಯೋ ಮೇಡಮ್ ಮೇಡಮ್, ಎಂತ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ನಿಮ್ಮ ನೋಡಿದ್ರೆ ಮರ್ಯಾದೆ ಕೊಡ್ತಾರೆ.
Madam
ನೀವು ಅವ್ರಗಳ ಮುಂದೆ ಎಲ್ಲ ಈ ತರ ಮೇಡಮ್
ಮಿಸ್ಟರ್ ಬ್ರಿಲಿಯಂಟ್ ಬುದ್ದು, ದುಡ್ಡಿರೋರೆಲ್ಲ ದೊಡ್ಡ ಜನ ಅಲ್ಲ. ನಾಲ್ಗೆ ತುದಿಲ್ ಜೇನ್ ಸವರ್ಕೊಂಡು ನೀವು ಗ್ರೇಟು, height, Everest ಅಂತ ಎದೆಲ್ ವಿಷ ತುಂಬಿಕೊಂಡಿರೋರು.
madam madam
ಅವ್ರ ಮಾತಲ್ಲಿ ಯಾವತ್ತೂ ಸತ್ಯ ಇರಲ್ಲ, ಬರೀ ಓಳು.
madam madam
ಅವ್ರ ಮಾತುಗಳನ್ನ ನಂಬ್ಕೊಂಡ್ರೆ ತಪ್ಟೇನೆ.
madam madam madam.
Madam madam ಅಯ್ಯೋ.
ಬಿಡು. ಏಯ್ ಮಚ್ಚ, ಯಾಕ್ ನಿಲ್ಲಿಸ್ಬಿಟ್ಟೆ? ಹಾಕು ಎರಡೇಟು.
ಇಲ್ಲಿ ಎರಡೇಟಲ್ಲಮ್ಮ, ಒಂದೇಟ್ ಹಾಕ್ತೀನಿ, ಕುಣಿರಿ.
ಹ್ಮ್.